ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಮೀನು ಮತ್ತು ಮಟನ್ ಮಾರುಕಟ್ಟೆಯಲ್ಲಿ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮ ಮಾಡ್ತಾ ಇದೆ. ವಿಶೇಷವಾಗಿ ನಮ್ಮ ತೀರ್ಥಹಳ್ಳಿ ನಾಗರಿಕ ಒಂದು ದೊಡ್ಡ ದೂರಿತ್ತು. ಏನಂತ ಹೇಳಿದ್ರೆ, ನಾವು ಮಟನ್ ಮಾರ್ಕೆಟ್ಗೆ ಬರುವ ಸಂದರ್ಭದಲ್ಲಿ ಶುಚಿತ್ವ ಇರೋದಿಲ್ಲ, ಸ್ವಚ್ಛತೆ ಇರೋದಿಲ್ಲ, ಅದ್ರ ಜೊತೆಯಲ್ಲಿ ಕೆಲವು ಶೆಡ್ಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಅನಕ್ರ ಅಕ್ರಮ ಹಾಕೊಂಡಿದ್ದಾರೆ ಅಂತೇಳಿ ಅದೆಲ್ಲವೂ ಸಹ ಪಟ್ಟಣ ಪಂಚಾಯತಿ ವತಿಯಿಂದ ತೆರವುಗೊಳಿಸ್ತಿದೆ. ಮತ್ತು ವಿಶೇಷವಾಗಿ ಈಗ ಮಳೆಗಾಲ ಪ್ರಾರಂಭ ಆಗಿದೆ, ಸಾಂಕ್ರಾಮಿಕ ರೋಗಗಳು ಹರಡುವಂಥ ಭೀತಿ ಇರೋದ್ರಿಂದ ಸಂಪೂರ್ಣವಾಗಿ ಪಟ್ಟಣ ಪಂಚಾಯತಿ ಮಾರ್ಕೆಟ್ನ ಸ್ವಚ್ಛಗೊಳಿಸುವಂಥ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದೇವೆ. ಈ ಭಾಗದ ಎಲ್ಲ ಅಂಗಡಿ ಮಾಲೀಕರು ಅದಕ್ಕೆ ಒಪ್ಪಿ ಅವ್ರು ಒಪ್ಪಿಸಿದ್ದೀವಿ. ನಾವು ಒಪ್ಪಿಸಿ ಇನ್ಮೇಲೆ ನಾವು ಹೇಳಿದ್ದೀವಿ, ಕ್ಲೀನಾಗಿ ನೀವು ಕೆನಪಿಗಳನ್ನ ಸ್ವಚ್ಛವಾಗಿಡಬೇಕು ಮತ್ತು ವಿಶೇಷವಾಗಿ ಚರಂಡಿಗಳ ಮೇಲೆ ಆಗಲಿ ರೋಡ್ಗಳ ಮೇಲೆ ಆಗಲಿ ಯಾವುದೇ ನೀವು ಅಂಗಡಿಗಳನ್ನ ಬರಬಾರ್ದು ಅಂತ ಹೇಳಿದ್ದೇವೆ. ಎಲ್ಲರೂ ಸಹ ಒಪ್ಕೊಂಡಿದ್ದಾರೆ. ಇದನ್ನು ಪಟ್ಟಣ ಪಂಚಾಯತಿ ಪೌರ ಕಾರ್ಮಿಕರು, ಮುಖ್ಯಾಧಿಕಾರಿ ಅಂತಹ ನಾಗರಾಜ್ ಸರ್ ಅವರು ಎಲ್ಲರೂ ಸಹ ನಮ್ಮ ಈ ಭಾಗದ ಎಲ್ಲ ಮಳಿಗೆ ಓನರ್ಗಳು ಸಹ ಬಂದು ಸ್ವಚ್ಛತೆಯನ್ನು ಮಾಡ್ತಾ ಇದ್ದೇವೆ. ಈ ದಿನದ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಭಾಗವಹಿಸಿದ್ದೇವೆ. ಈಗ ವಿಶೇಷವಾಗಿ ಏನಂತ ಹೇಳಿದರೆ, ನಾವು ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿನ ರಾಜ್ಯಕ್ಕೆ ಮಾದರಿ ಪಟ್ಟಣ ಪಂಚಾಯತಿ ನಾವೆಲ್ಲ ನಾವು ಹೇಳ್ತೇವೆ. ಖಂಡಿತ ಸಹ ಮಾದರಿ ಪಟ್ಟಣ ಪಂಚಾಯತಿನೇ ಅದು. ಸ್ವಚ್ಛತೆ ವಿಚಾರದಲ್ಲಿ ಮಾರ್ಕೆಟಲ್ಲಿ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಸ್ವಚ್ಛತೆ ಇರಲಿಲ್ಲ. ಸಾರ್ವಜನಿಕ ದೂರು ಸಾಕಷ್ಟು ಬಾರಿ ನಮ್ಮ ಹತ್ರ ಬಂದಿತ್ತು. ಅದಕ್ಕೆ ಆ ಕಾರಣಕ್ಕಾಗಿ ಇದನ್ನು ನಾವು ಕಾರ್ಯಪ್ರವೃತ್ತರಾಗಿದೆ. ಮುಂದಿನ ದಿನಗಳೂ ಸಹ ಸುಶಿತ ಸುಶಿತವಾದಂತಹ ಒಂದು ಮೀನು ಮಾರುಕಟ್ಟೆಗೆ ಈಗಾಗಲೇ ನಾವು ಡಿ ಪಿ ಆರ್ ತಯಾರಿ ಡಿ ಪಿ ಆರ್ ತಯಾರಿ ಮಾಡಿ ನಾವು ಕಳಿಸಿರುವಂಥ ಸರ್ಕಾರಕ್ಕೆ ಕಳಿಸಿದ್ದೇವೆ. ಅದು ಸಹ ಸದ್ಯದಲ್ಲೇ ಹೊಸ ನಮಗೆ ಅದನ್ನು ಪರ್ಮಿಷನ್ ಸಿಗುವಂಥ ಏನು ಸಂದರ್ಭ ಇದೆ. ಮತ್ತು ಈ ಸಂದರ್ಭದಲ್ಲಿ ನಮ್ಮ ಮುಖ್ಯಾಧಿಕಾರಿ ಅವರ ಹತ್ರ ಸೇರಿ ಮಾತಾಡ್ಸೋದು ಒಳ್ಳೆಯದು. ಯಾಕಂತ ಹೇಳಿದ್ರೆ ಅವರು ನಮ್ಮ ನಮ್ಮ ಆ್ಯಕ್ಟಿವ್ ಚೀಫ್ ಆಫೀಸರು. ಇತಿ ಇನ್ಮೇಲೆ ಪಟ್ಟಣ ಪಂಚಾಯತಿಲಿ ಮಾರ್ಕೆಟಿಗೆ ಬಂದರೆ ನೋಡಲಿಕ್ಕೆ ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿರುವಂಥ ವಾತಾವರಣ ಮಾಡುವಂಥ ಪೂರ್ತಿ ಪ್ರಯತ್ನ ಮಾಡ್ತೇವೆ. ಇವತ್ತು ನಾವು ಅದನ್ನು ಹೇಳಿದೆ, ಏನು ಬ್ಲೀಚಿಂಗ್ ಹಾಕೋದಿರ್ ಇರ್ಬೋದು, ಚರಂಡಿ ಕ್ಲೀನ್ ಮಾಡೋದಿರ್ಬೋದು, ಮತ್ತು ಅದನ್ನು ಶೆಡ್ಗಳನ್ನು ನೋಡಲಿಕ್ಕೆ ಒಂದು ವಿಕ ತುಂಬ ವಿಕಾರವಾಗಿ ಕಾಣುವಂಥ ಶೆಡ್ಗಳನ್ನೆಲ್ಲ ರಿಮೂವ್ ಮಾಡಿಸ್ಕೊಂಡು ಅವ್ರಿಗೆ ಕೆನೋಪಿಗಳನ್ನು ಹಾಕೊಂಡು ಮಾಡಿ ಅಂತೇಳಿ ನಾವು ಡೈರೆಕ್ಷನ್ಸ್ ಕೊಟ್ಟಿರುವಂಥದ್ದು. ಈ ಮತ್ತು ಇದೇ ಇಡೀ ಪಟ್ಟಣವನ್ನು ಇದೇ ಥರ ಸುಂದರವಾಗಿಡುವ ನಿಟ್ಟಿನಲ್ಲಿ ಪಟ್ಟಣ ಪಂಚಾಯತಿ ಆಡಳಿತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದೆ. ಮಹಾಲಕ್ಷ್ಮಿ ಇವತ್ತು ಹಬ್ಬ ಆಚರಣೆ ಮಾಡುವ ಸಂದರ್ಭದಲ್ಲಿ ಎಲ್ಲ ಕೌನ್ಸಿಲ್ ನಾವು ಆಹ್ವಾನ ಮಾಡಿದ್ವಿ. ಆ ಕಾರಣಕ್ಕೆ ಕೆಲವು ಕೌನ್ಸಿಲ್ ಬರಲಿಕ್ಕಾಗಿಲ್ಲ. ಅದರೆಲ್ಲ ಸಹಕಾರ ಪಟ್ಟಣ ಪಂಚಾಯತಿಗೆ ಎಲ್ಲರೂ ಕೊಡ್ತಾ ಇದ್ದಾರೆ. ನಿಮಗೂ ಸಹ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.